ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಬಾಲ್ಯ, ಯೌವನ, ಮುಪ್ಪುಗಳನ್ನು ಕಾಣ್ತೀವಿ. ಬಾಲ್ಯದಲ್ಲಿ ಆನಂದದಿಂದ ಇರ್ತೀವಿ ಅಂತ ಈಗ ಅನ್ನಿಸ್ತು. ಆಗ ಆಗ ಬಾಲ್ಯದಲ್ಲಿದ್ದಾಗ ನಮ್ಮ ಭಾವ ಏನಿತ್ತು ಅನ್ನೋದನ್ನ ನಾವು ನೆನ್ಪು ಮಾಡ್ಕೊಂಡ್ರೆ ಆಗೂನು ನಮ್ಮಲ್ಲಿ ಸಂತೃಪ್ತಿ ಇರಲಿಲ್ಲ. ಯೌವನದಲ್ಲಿ ಜಾರಿದ ನಂತರ, ಮುದಿತನಕ್ಕೆ ಹೋದ ನಂತರ ಯೌವನ ಭಾರಿ ಚಂದ ಇತ್ತು ಅನ್ನಿಸ್ತು. ಆದರೆ ಯೌವನದಲ್ಲಿದ್ದಾಗನೂ ತೊಳಲಾಟ ತಪ್ಪಿದ್ದಿಲ್ಲ. ನಮ್ಮ ಬದುಕು ಹೆಂಗಂದ್ರ ಕಳೆದು ಹೋದ ದಿನಗಳು ಸುಂದರವಾಗಿದ್ದುವು ಅಂತೇಳಿ ಸ್ಮರಣೆ ಮಾಡಿಕೊಳ್ಳುತ್ತಾ ಸಾಧ್ಯ ಇರ್ತೀವಿ. ಆದರೆ ಈಗಿನ ಕ್ಷಣವನ್ನ ಆನಂದಿಸುವ ಮನೋಭಾವ ತುಂಬಾ ಕಡಿಮೆ ಅದ ನಮ್ಮಲ್ಲಿ. ಇದು ಇರುವುದೊಂದೇ ಜೀವನ. ಈ ಜೀವನದಲ್ಲಿ ತಿಳಿಯದೆ ಕಳೆದು ಹೋಗ್ತದ ಬಾಲ್ಯ, ಗೊತ್ತಿಲ್ಲದೆ ಜಾರಿ ಹೋಗ್ತದ ಹರೆಯ, ಕರೆಯದೆ ಬಂದ್ಬಿಡ್ತದ ಮುದಿತನ. ಬಂದಂತೆ ಬದುಕಬೇಕಾಗ್ಯದ ಇಲ್ಲಿ. ಅನುಭವಿಸ್ತಾ ಎಲ್ಲವನ್ನ ಅನುಭವಿಸ್ತಾ ಸಾಗುವುದೇ ಜೀವನ. ಬಾಲ್ಯ ಆಟೋಟಗಳಲ್ಲಿ ಕಳ್ಕೊಂಡ್ಬಿಡ್ತೀವಿ, ಯಾವುದೇ ಗಂಭೀರ ವಿಚಾರಗಳಿರೋದಿಲ್ಲ. ಹರೆಯದಲ್ಲಿಯೂ ಕೂಡ ಉತ್ಸಾಹಗಳಲ್ಲಿ ಕಳೆದ್ಬಿಡ್ತೀವಿ, ಅಲ್ಲಿನೂ ಕೂಡ ಸಾರ್ಥಕ ಕ್ಷಣಗಳು ಕಂಡದ್ದು ಕಡಿಮೆ ಅಂತ. ಹಿಂದ್ಗಡೆ ಅದು ವ್ಯರ್ಥ ಅನ್ಸಕ್ ಶುರುವಾಗ್ತದೆ. ಇನ್ನು ಕರೆಯದೆ ಬಂದಂತ ಮುದಿತನದಲ್ಲಿ ಏನೇನೋ ಮಾಡ್ಬೇಕಂತಂತೀವಿ, ಯಾವುದು ಶಕ್ತಿ ಸಾಲಲ್ಲ, ದೇಹ ಬೆಂಬಲ ನೀಡಲ್ಲ, ಎಲ್ಲ ಕಳ್ಕೊಂಡಿ ಅನ್ನೋ ಭಾವ ಅವಾಗ ಉಂಟಾಗ್ತದೆ. ಆದರೆ ಇಲ್ಲಿ ಶಂಕರಾಚಾರ್ಯರ ಒಂದು ಮಾತು ನೆನಪಾತು, ಭಜಗೋವಿಂದಂ ಮೂಢಮತೆ ಅನ್ನೋ ಹೇಳ್ತಾ ಅಲ್ಲಿ ಹೇಳ್ತಾರೆ, ಬಾಲ್ಯ ಆಟಗಳಲ್ಲಿ ಕಳೆದೋಗ್ತದಂತ, ಹರೆಯ ಸ್ತ್ರೀ ಭೋಗಗಳಲ್ಲಿ ಕಳೆದೋಗ್ತದಂತ, ಮುಪ್ಪು ಕೊರಗಿನಲ್ಲಿ ಕಳೆದೋಗ್ತದ ಅನ್ನೋ ಮಾತನ್ನ ಇನ್ನು ಭಗವಂತನ ಚಿಂತನೆ ಯಾವಾಗ ಮಾಡಬೇಕು? ಅದಕ್ಕಾಗಿ ಆ ಗೋವಿಂದನನ್ನ ಭಜಿಸು ಅನ್ನೋದನ್ನ ಅವರು ಅದಕ್ಕೆ ಹೇಳ್ತಾರೆ.
ಬದುಕನ್ನ ಬಂದಂತೆ ಸ್ವೀಕರಿಸಿ ಅನುಭವಿಸ್ತಾ ಸಾಗ್ಬೇಕಾಗ್ಯದ. ಇದ್ರ ಕುರಿತು ಬಹಳಷ್ಟು ಮಹಾತ್ಮರು ಬಹಳ ಮಹಾನ್ ಮಾತುಗಳನ್ನ ಹೇಳಿದ. ನಮ್ಗ ಇನ್ನೂ ಅರ್ಥನೇ ಆಗಿಲ್ಲ. ನಾವು ಕಳೆದೋದ ವಿಚಾರಗಳಲ್ಲಿ ಚಿಂತೆ ಮಾಡ್ತಾ ಕೂತ್ಕೊಂತೀವಿ. ಇಲ್ಲ ಇನ್ನೂ ಹುಟ್ಟದ ಭವಿಷ್ಯದ ದಿನಗಳ ಬಗ್ಗೆ ಕನಸು ಕಾಣ್ತಾ ಕಳೆದ್ಬಿಡುತ್ತೆ ಈಗಿನ ಸಮಯವನ್ನ. ಈಗಿನ ಸಮಯವನ್ನ ಸುಂದರವಾಗಿ ಮಾಡಿಕೊಂಡು ಸವಿಬೇಕಾದಂತ ಸಂದರ್ಭ ಅದ. ಆ ಸಂದರ್ಭವನ್ನ ನಾವು ವ್ಯರ್ಥ ಮಾಡ್ತಾ ಇದ್ದೀವಿ ಅನ್ನೋದು ಈ ಎಲ್ಲ ಮಾತಿನ ಸಾರಾಂಶ. ಕಳೆದು ಹೋದ ಬಾಲ್ಯಗಳನ್ನ ಸ್ಮರಣೆ ಮಾಡಿಕೊಳ್ತಾ ಆ ದಿನ ದಿನಗಳು ಬಹಳ ಸುಂದರವಾಗಿದ್ದವು ಅಂತೇಳಿ ನಾವು ವಿಚಾರ ಮಾಡ್ತೀವಿ. ಆದ್ರೆ ಆ ಬಾಲ್ಯದ ದಿನಗಳನ್ನ ನಾವು ಸರಿಯಾಗಿ ನೆನಪಿಸ್ಕೊಂಡ್ರೆ ನಾವೆಷ್ಟು ಸುಂದರವಾಗಿದ್ವು ಅಂತ ಈಗ ಭಾವಿಸ್ತೀವಲ್ಲ, ಅಷ್ಟು ಆಗ ಅವು ಸುಂದರವಾಗಿರ್ಲಿಲ್ಲ. ಅಲ್ಲೂ ಸಾಕಷ್ಟು ಕೊರತೆಗಳು ನಮ್ಮನ್ನ ಕಾಡ್ತಾ ಇದ್ವು. ಅದೆಷ್ಟೋ ಬಯಕೆಗಳು ಬಂದ್ ಮಂದನಿ ಮೂಡ್ತಾ ಇದ್ವು. ನಮ್ಮ ಪಾಲಕರು ನಮ್ಮ ಆ ಎಲ್ಲಾ ಬಯಕೆಗಳನ್ನ ಪೂರೈಸ್ತಿರ್ಲಿಲ್ಲ. ಯಾಕಂದ್ರೆ ಪಾಪ ನಮ್ಮ ಬಯಕೆಗಳಿಗೆ ಮಿತಿನೇ ಇಲ್ಲ, ಅವರೇ ಎಷ್ಟು ಪೂರೈಸ್ಬೇಕು. ಅದಕ್ಕಾಗಿ ನೋವು, ಸಂಕಟ, ತಳಮಳಗಳು ಬಾಲ್ಯದಲ್ಲಿ. ದಿನಗಳು ಸುಂದರವಾಗಿದ್ದು ಈಗಿನಕ್ಕಿಂತಲೂ ಹೋಲಿಸಿದ್ರೆ ಆಗಿನ ದಿನಗಳು ನೆಮ್ಮದಿಯ ದಿನಗಳು, ಸರಿ ಒಪ್ಪೋಣ. ಆದ್ರೆ ಹಾಗೂ ಕೂಡ ತಳಮಳ ತಪ್ಪಿದ್ದಿಲ್ಲ. ಹಂಗೆ ಯೌವನಕ್ಕೆ ಬಂದ್ರೆ ಯೌವನದ ದಿನಗಳು ತುಂಬಾ ಸೊಗಸನಿಸುವ ಮಿತ್ರರ ಮಧ್ಯದಲ್ಲಿ, ಆ ಶೈಕ್ಷಣಿಕ ಜೀವನದ ಒಂದು ಆನಂದದಲ್ಲಿ ರೋಚಕ ಅನ್ನಿಸ್ತವೆ. ಆದರೆ ಆಗಲೂ ಕೂಡ ತ್ರಾಸುಗಳು ನಮ್ ಬಿಟ್ಟು ಹೋಗಿತ್ತಿಪ್ಪ. ಅದೆಷ್ಟೋ ಕೊರಗುಗಳು ಎದೆಯ ಗೂಡಿನಲ್ಲಿ ಸೇರ್ಕೊಂಡ್ಬಿಟ್ಟಿದ್ವು. ನೆನಪಾದರೆ ಈಗೂನು ಕೊರಗು ಅನ್ನಿಸ್ತಿರ್ತಾವ ಕೆಲವ್ರಿಗೆ. ಆ ಕೊರಗುಗಳ ಜೊತೆ, ಕೊರತೆಗಳ ಕೊರಗುಗಳ ಜೊತೆ ಅಲ್ಲಿ ಕಳೆದ್ಬಿಟ್ಟಿವಿ ಯೌವನ. ಇನ್ನು ಸಂಸಾರ ಜೀವನದ ಕಾಲಿಟ್ಟ ನಂತರ ಸಮಸ್ಯೆಗಳು ಸಾಕನ್ಸೋಷ್ಟು ಸುತ್ತಕೊಂಡು ಕುಂತಿರ್ತಾವ ನಮ್ಗೆ. ಅದನ್ನ ನಿಜವಾಗ್ಲೂ ನೋಡಿದ್ರ ಎಲ್ಲನೂ ಸುಂದರವಾದ ಜೀವನನೇ ಅದ. ಆದ್ರೆ ನಾವು ಸ್ವಲ್ಪ ಸರಿಯಾಗಿ ನೋಡ್ತಾ ಇಲ್ಲ ಅಷ್ಟೇ, ಗಮನಿಸ್ತಾ ಇಲ್ಲ ಅಷ್ಟೇ. ಗಮನಿಸ್ಬೇಕು. ಈಗಿನ ಜೀವನನೂ ಕೂಡ ಬಹಳ ಸುಂದರ ಅದ. ಸಮಸ್ಯೆಗಳು ಯಾವಾಗ್ಲೂ ಇದ್ದಿದ್ದೆ, ಆಗ್ಲೂ ಇದ್ದಿದ್ದೆ, ಈಗಲೂ ಇದ್ದಿದ್ದೆ, ಮುಂದೂ ಇರೋದೇ. ಆದ್ರೆ ಇದ್ದಂಥ ಜೀವನವನ್ನ ನಾವು ಸೊಗಸಾಗಿ ಮಾಡ್ಕೊಳ್ಬೇಕಾಗ್ಯದ. ಯಾಕಂದ್ರೆ ಇರುವುದೊಂದೇ ಜೀವನ ನಮ್ದಿದು. ಕಳ್ಕೊಂಡೆ ಒಂದು ಮತ್ತು ಸಿಗಲ್ಲ, ವಾಪಸ್ ಬರಲಿದು. ಹೋಗಿದ್ದು ಹೋಯ್ತು, ಬರೋದು ಬರ್ತವ. ಈಗ ಇರೋದನ್ನ ಅನುಭವಿಸ್ಬೇಕಾಗ್ಯದ. ಇರೋದೊಂದೇ ಜೀವನ ಇದ್ದ ಸಲುವಾಗಿ ಈಗಿರ್ತಕ್ಕಂಥ ದಿನವನ್ನ, ಈಗಿರ್ತಕ್ಕಂಥ ಕ್ಷಣವನ್ನ ಸಮಸ್ಯೆಗಳ ಮಧ್ಯೆಯೂ ಕೂಡ ಅದರ ಸ್ವಾದವನ್ನು ಆಸ್ವಾದಿಸುವ ಮನೋಭಾವ ನಮ್ದಾಗ್ಬೇಕು. ಎರಡೂ ಅದಾವ ಇಲ್ಲಿ. ಯಾರೂ ಸಂಪೂರ್ಣ ಕಷ್ಟದೊಳಗೂ ಇಲ್ಲ, ಯಾರೂ ಸಂಪೂರ್ಣ ಸುಖದೊಳಗೂ ಇಲ್ಲ. ನಾವು ಯಾವುದನ್ನ ಹೆಚ್ಚಿಗೆ ನೋಡ್ತೀವಿ ಅದೇ ಅದೇ ರೀ. ನಮ್ಮ ಎದುರು ಎರಡೂ ಅದಾವ. ಸುಖದ ಕಡೆಗೆ ನೋಡಿದ್ರೆ ನಮ್ಮ ಜೀವನ ಸುಖಮಯವಾದ, ದುಃಖದ ಕಡೆಗೆ ನೋಡಿದ್ರೆ ನಮ್ಮ ಜೀವನ ದುಃಖಮಯವಾದ. ಯಾಕಂದ್ರೆ ಎಲ್ಲರ ಜೀವನದಲ್ಲಿ ಸೌಖ್ಯನೂ ಅದ, ಸಮಸ್ಯೆಗಳೂ ಅದಾವ. ನಾವು ನೋಡೋ ದೃಷ್ಟಿಕೋನ ಸ್ವಲ್ಪ ಬದಲಾಯಿಸ್ಕೊಳ್ಬೇಕು ಅಷ್ಟೇ. ಬದಲಾಯಿಸ್ಕೊಂಡೇವಂದ್ರೆ ಜೀವನ ಭಾರಿ ಆಗ್ತದೆ. ಧನ್ಯವಾದಗಳು.